ನಮಸ್ಕಾರ ವೀಕ್ಷಕರೇ, ಹಲೋಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ತ್ಯಾಗ, ಕಷ್ಟ, ಸಹಿಷ್ಣುತೆ, ಸಂಯಮಗಳ ಸಾಕಾರವಾಗಿರುತ್ತಾಳೆ. ಅದೇ ರೀತಿ ಕೋಮಲತೆ, ಕ್ಷಮೆ ರಹಿತ ಚಿಂತನೆಗಳ ಆಕಾರವಾಗಿರುತ್ತಾಳೆ. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಅಮ್ಮನ ಮಾತು ಅಥವಾ ಅಮ್ಮನ ಹಾಡನ್ನು ಹಾಡಬಹುದು. ಓಕೆ, ಇವಾಗ ನಮ್ ಲೈನಲ್ಲಿ ಯಾರು ಕಾಲರ್ ಇದ್ದಾರೆ ಅಂತ ನೋಡುವ. ಓಕೆ, ಇನ್ನೊಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಹಲೋ
ಹಲೋ.
ಹಲೋ, ನಮಸ್ತೆ.
ನಮಸ್ತೆ.
ಹಾ, ಯಾರು ಅಂತ ಹೇಳ್ಬೋದಾ?
ಹಾ.
ಯಾರು ಹೇಳಿ?
ಶಾಂಭವಿ.
ಶಾಂಭವಿ, ಎಲ್ಲಿಂದ ಅಂತ ಹೇಳ್ಬೋದಾ?
ಹಾ.
ಹೇಳಿ.
ನಂದಿಕೂರಿಂದ.
ನಂದಿಕೂರಿಂದ ಅಲ್ವಾ? ಹೇಗಿತ್ತು ಚೌತಿ ಎಲ್ಲ?
ಗಮ್ಮತ್ತಿತ್ತು.
ಗಮ್ಮತ್ತಿತ್ತ? ತುಂಬಾ ಮಾತಾಡಿದ್ರೆ ನೀವು ಏನೋ ಹೇಳ್ಬೇಕು ಅಂತ ಇದ್ರಿ, ಹಾಡು ಹಾಡ್ಲಿಕ್ಕೆ ಇದ್ದೀರಾ ಅಲ್ಲ, ಅಮ್ಮನ ಬಗ್ಗೆ ಹೇಳಿಕ್ಕಿದ್ದೀರಾ, ಏನೋ ಮರ್ತೋಗ್ಬೋದಲ್ಲ ಶಾಂಭವಿ. ಮತ್ತೆ ಮಾತಾಡುವ ಅಲ್ಲ. ನಮ್ಮ ಈಗಿನ ಇವತ್ತಿನ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಹಾ.
ಏನ್ ಹೇಳಿ?
ಅಮ್ಮನ ಬಗ್ಗೆ.
ಅಮ್ಮನ ಬಗ್ಗೆ ಮಾತಾಡ್ತೀರಾ? ಹಾಡ್ತೀರಾ ಮಾತಾಡ್ತೀರಾ? ಹಾಡು ಹಾಡ್ತೀರಾ ಮಾತಾಡ್ತೀರಾ ಅಮ್ಮನ ಬಗ್ಗೆ?
ಮಾತಾಡ್ತೇನೆ.
ಹೇಳಿ, ಅಮ್ಮ ಅಂದ್ರೆ ಎಷ್ಟು ನಿಮ್ಗೆ ಇಷ್ಟ ಉಂಟು ಹೇಳಿ.
ಇಷ್ಟ ಉಂಟು.
ಇಷ್ಟ ಉಂಟು, ಎಷ್ಟು ಇಷ್ಟ ಪಡ್ತೀರಿ ಅಂತ ಹೇಳಿ.
ತುಂಬಾ ಇಷ್ಟ.
ತುಂಬಾ ಇಷ್ಟ ಪಡ್ತೀರಾ? ಹ್ಮ್ ಹ್ಮ್. ಅಮ್ಮ ಸ್ಕೂಲಿಗೆ ಹೋಗುವಾಗೆಲ್ಲ ರೆಡಿ ಮಾಡಿ ಕೊಡ್ತಾರಾ?
ಹೌದು.
ಬೇಗ ಎದ್ದೇಳ್ತಾರಲ್ಲ?
ಹಾ.
ಹಾ ಹಾ. ಮತ್ತೆ ಮತ್ತೆ ಏನೆಲ್ಲ ಮಾಡ್ತಾರೆ ಅಮ್ಮ? ಶಾಂಭವಿಗೆ ಬೇಕಾದಂತಹ
ಅಮ್ಮ ನಂಗೆ ಬಾಯಿಗೆ ಊಟ ಕೊಡ್ತಾರೆ.
ಕೈಯಲ್ಲಿ ಮಾಡಲ್ವಾ ಊಟ? ಇಲ್ವಾ? ಅಮ್ಮನಿಗೆ ಕಷ್ಟ ಅಲ್ವಾ? ಅಮ್ಮ ಊಟ ಮಾಡದೆ ಶಾಂಭವಿಗೆ ಊಟ ಕೊಡುದಲ್ಲ, ಅಮ್ಮ ಮತ್ತೆ ಊಟ ಮಾಡುದು ಎಷ್ಟು ಹಸಿವೆ ಆದ್ರೂ ಕೂಡ ಅಲ್ಲ?
ಹೌದು.
ದೊಡ್ಡವಳಾದ್ಮೇಲೆ ಶಾಂಭವಿ ನೋಡ್ತಾಳಲ್ಲ ಅಮ್ಮನನ್ನು?
ಹೌದು.
ಅಲ್ಲ ಶಾಂಭವಿ?
ಅಪ್ಪನನ್ನು ಕೂಡ.
ಅಮ್ಮ ಅಪ್ಪನನ್ನು ನಿಜವಾಗ್ಲು ಹೌದು. ಗುಡ್ ಗುಡ್, ಇಬ್ರನ್ನು ಕೂಡ ನೋಡ್ಬೇಕು ಚೆನ್ನಾಗಿ ಅಲ್ವಾ? ಈಗ ಅಮ್ಮ ಅಪ್ಪ ತುಂಬಾ ಚೆನ್ನಾಗಿ, ಸಣ್ಣ ಮಗು ಅಲ್ಲ ಶಾಂಭವಿ, ಅಂದ್ರೆ ಪುಟಾಣಿ ಅಲ್ಲ, ಹಾಗಾಗಿ ಮುದ್ದಿನಿಂದ ಸಾಕಿರ್ತಾರೆ, ಅದೇ ರೀತಿ ಮುದ್ ಮುದ್ದಾಗಿ ಬೆಳೆಸ್ತಾರೆ ಅಲ್ವಾ? ಶಾಂಭವಿ ಸ್ವಲ್ಪ ದೊಡ್ಡದಾದ್ಮೇಲೆ ಮತ್ತೆ ಶಾಂಭವಿ ಕೆಲಸವನ್ನು ಶಾಂಭವಿ ಮಾಡ್ತೀಯ ಅಲ್ವಾ?
ಹೌದು.
ಈಗ ಏನಾದ್ರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತೀಯ ಅಮ್ಮನಿಗೆ?
ಹೌದು.
ಹೌದಾ? ಏನೆಲ್ಲ ಹೆಲ್ಪ್ ಮಾಡ್ತೀಯಾ?
ನೆಲ ಗುಡಿಸ್ತಾರೆ.
ಯಾರು? ಶಾಂಭವಿ ಗುಡಿಸ್ತೀಯಾ?
ಅಮ್ಮ.
ಅಮ್ಮ ಅಲ್ಲ, ಅಮ್ಮನಿಗೆ ಏನ್ ಹೆಲ್ಪ್ ಮಾಡ್ತೀ ಶಾಂಭವಿ?
ನಾನು ಹೆಲ್ಪ್ ಮಾಡ್ತೇನೆ.
ಮಾಡ್ತೀಯ? ಚೂರು ಚೂರು ಕೆಲಸ ಮಾಡುವಾಗ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ನೀನು? ಅಮ್ಮನಿಗೆ ಹೆಲ್ಪ್ ಅಂದ್ರೆ ಈ ಊಟ ಮಾಡುದುಂಟಲ್ಲ, ಅದು ಕೈಯಲ್ಲೇ ಮಾಡಿದ್ರೆ ಆದಷ್ಟು ಒಳ್ಳೇದು ಅಲ್ವಾ?
ಹ್ಮ್.
ಇಲ್ಲಾಂದ್ರೆ ಅಮ್ಮನಿಗೆ ಕಷ್ಟ ಅಲ್ಲ.
ಹೌದು.
ಸ್ಕೂಲಿಗೆ ಹೋಗುವಾಗ ಲೇಟ್ ಆಗ್ತದೆ, ಗಾಡಿ ಬಂದಿರ್ತದೆ. ಅದಕ್ಕೆ ಅಮ್ಮಂದಿರು ಎಲ್ಲರೂ ಅಷ್ಟೇ ಬೇಗ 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 ತಿನ್ಲಿ ಅಂತ ಹೇಳಿ ಮಕ್ಕಳಿಗೆ ಬಾಯಿಗೆ ಕೊಡುದಲ್ವಾ?
ಹೌದು.
ನೋಡು ಅಮ್ಮ ನೋಡು, ಬೆಳಿಗ್ಗೆ ಬೇಗ ಎದ್ದು ಆ ಗಾಡಿಯ ಟೈಮಿಗಿಂತ ಮುಂಚೆ ನಿನ್ಗೆ ಹೊಟ್ಟೆಗೆ ಕೊಡುವಂಥದ್ದ ಯೂನಿಫಾರ್ಮ್ ಹಾಕುದು, ಪ್ರತಿಯೊಂದನ್ನು ಕೂಡ ಟಿಫಿನ್ ಹಾಕಿ ಕೊಡುದು ಅಲ್ವಾ?
ತಲೆ ಬಾಚುದು.
ಮತ್ತೆ ತಲೆ ಬಾಚಬೇಕು, ತಲೆ ಕಟ್ಟಬೇಕು, ಕೂದಲು ಅಲ್ವಾ? ಕೂದಲು ಕಟ್ಟಬೇಕು, ಎಲ್ಲ ರೆಡಿ ಆಗ್ಬೇಕಲ್ವಾ?
ಹೌದು.
ತುಂಬಾ ಕಷ್ಟ ಪಡ್ತಾರೆ.
ಹ್ಮ್.
ಅದು ಕೂಡ ತಿಂಡಿ ಕೂಡ ತಿನ್ಲಿಕ್ಕೆ ಟೈಮ್ ಇರುದಿಲ್ಲ ಅಮ್ಮಂದಿರಿಗೆ, ಅಷ್ಟು ಬೇಗ ಗಾಡಿ ಬಂದಾಗ್ತದಲ್ಲ ಅಲ್ಲಿಗೆ.
ಹೌದೇ.
ಎಲ್ಲ ರೆಡಿ ಮಾಡಿ ಕೊಡ್ಬೇಕಾಗ್ತದೆ. ಮತ್ತೆ ಸ್ಕೂಲಿಂದ ಬಂದ್ಮೇಲೆ ನಿಮ್ಗೆ ಯಾವುದೆಲ್ಲ ಪಾಠ ಆಯ್ತು ಅದನ್ನು ಹೋಮ್ವರ್ಕ್ ಇದ್ರೆ ಅದನ್ನು ವಾಪಸ್ ಹೇಳಿಕೊಡ್ತಾರೆ, ಈ ತರ ಹೋಮ್ವರ್ಕ್ ಮಾಡಬೇಕು, ಹೆಲ್ಪ್ ಮಾಡ್ತಾರೆ ಅಲ್ವಾ? ಈಗ ಮುಂಚೆಲ್ಲ ಏನಿಲ್ಲ, ಅವರವರೇ ಓದ್ಬೇಕು, ಅವರವರೇ ಹೋಮ್ವರ್ಕ್ ಮಾಡ್ಬೇಕು.
ಹೌದು.
ಆದ್ರೆ ಈಗ ನೋಡು, ಅಮ್ಮಂದಿರು ತುಂಬಾ ಹತ್ರ ಕೂತ್ಕೊಂಡು ಸ್ಕೂಲಲ್ಲಿ ಟೀಚರ್ಗಿಂತಲೂ ಹೆಚ್ಚಾಗಿ ಹೇಳಿಕೊಡ್ತಾರೆ ಅಮ್ಮಂದಿರು ಅಲ್ವಾ?
ಹೌದು.
ಹೌದು. ಹಾಗೆ ಶಾಂಭವಿಗೆ ಎಲ್ಲದರಲ್ಲೂ A+ ಬಂದಿದೆ ಅಲ್ಲ?
ಹಾ.
ಅಲ್ವಾ? ಫ್ರೆಂಡ್ ಆಗಿ, ಅಮ್ಮ ಫ್ರೆಂಡ್ ಆಗಿ ಕೂಡ ಇರ್ತಾರೆ, ಅಮ್ಮನಾಗಿ ಕೂಡ ಇರ್ತಾರೆ. ಹಾಗೆ ಒಮ್ಮೆಮ್ಮೆ ಪೆಟ್ಟು ಕೂಡ ಬೀಳ್ತದೆ, ಜೋರ್ ಮಾಡ್ತಾರೆ ಅಲ್ವಾ?
ಹೌದು.
ಜೋರ್ ಮಾಡ್ತಾರಲ್ಲ ಅಮ್ಮ, ಅಷ್ಟೇ ಮುದ್ದಿಸ್ತಾರೆ, ಅದರ ಡಬಲ್ ಮುದ್ದಿಸ್ತಾರೆ.
ಹೌದು. ಹೌದು.
ಅಮ್ಮ ಎಷ್ಟು ಪೆಟ್ಟು ಕೊಟ್ರು ಕೂಡ ಶಾಂಭವಿ ಮಲಗಿದ ಮೇಲೆ ಅಮ್ಮನಿಗೆ ನೋಡುವಾಗ ಬೇಜಾರಾಗ್ತದೆ, ನಾನು ಶಾಂಭವಿಗೆ ಪೆಟ್ಟು ಕೊಟ್ಟೆ ಅಂತ ತುಂಬಾ ಪಶ್ಚಾತ್ತಾಪ ಪಡ್ತಾರೆ ಅಮ್ಮಂದಿರು, ಗೊತ್ತುಂಟಾ?
ಹ್ಮ್. ಹೌದು.
ತಪ್ಪು ಮಾಡಿದ್ರೆ ಮಾತ್ರ ಪೆಟ್ಟು ಕೊಡುದು, ಜೋರ್ ಮಾಡುದು. ಜೋರ್ ಮಾಡುದು ಯಾಕೆ? ಬೇಗ ಬೇಗ ಊಟ ಕೊಟ್ರೆ ಅದನ್ನು ಬೇಗ ಬೇಗ ತಿನ್ಬೇಕು, ತಿನ್ನದಿದ್ರೆ ಜೋರ್ ಮಾಡ್ತಾರೆ. ಯಾಕಂದ್ರೆ ಅಮ್ಮಂದಿರಿಗೆ ತುಂಬಾ ಕೆಲಸ ಇದೆ ಅಲ್ವಾ, ಒಳಗಡೆ ಕೆಲಸ ಇಲ್ವಾ, ಅಡುಗೆ ಕೆಲಸ, ಬಾಯಲ್ಲಿ ಇಟ್ಟುಕೊಂಡು ಕೂತ್ಕೊಳ್ಳಿಕ್ಕೆ ಆಗ್ತದ?
ಹೌದು.
ಇಲ್ಲ ಅಲ್ಲ, ಬೇಗ ಬೇಗ ತಿನ್ಬೇಕಲ್ಲ.
ಹ್ಮ್.
ಹಾಗೆ ಇನ್ನು ದೊಡ್ಡದಾದ್ಮೇಲೆ ತುಂಬಾ ಹೆಲ್ಪ್ ಮಾಡ್ಬೇಕು ಅಮ್ಮನಿಗೆ, ಅಡುಗೆ ಕೆಲಸದಲ್ಲಿ ಆಗ್ಲಿ ಅಥವಾ ನಿನ್ನ ಕೆಲಸವನ್ನು ನೀನೇ ಮಾಡುವಂತದ್ದಾಗ್ಲಿ ಅಲ್ವಾ ಶಾಂಭವಿ?
ಹಾ.
ಹಾಗೆ ಹಾಗೆಲ್ಲ ಇಷ್ಟಪಡ್ತೀಯ ಅಮ್ಮ ನಾನು ತುಂಬಾನೇ ಅಲ್ವಾ? ಏನ್ ಹೇಳಲಿಕ್ಕೆ
ನಾನು ಇವತ್ತು ಇದು ಪದ್ಯ ಕೇಳ್ತೇನೆ.
ಯಾವ್ದು
ಪದ್ಯ.
ಹಾಡ್ತೀಯಾ?
ಹ್ಮ್.
ಹಾಡು.
ಅಮ್ಮ I love you, mummy I love you, ಅಮ್ಮ I love you.
<laughs> ಅಷ್ಟೇನಾ?
ಅಷ್ಟೇ, ನಂಗೆ ಗೊತ್ತಿಲ್ಲ ಏನು ಕೂಡ.
ಅಮ್ಮನಿಗೆ ಅಲ್ಲಿ ನಗು ಬರ್ತಾ ಇತ್ತು ಅಲ್ವಾ? ಅಮ್ಮನಿಗೆ ಗೊತ್ತಿಲ್ಲ, ಅಮ್ಮ ಇವತ್ತು ಅನ್ಕೊಂಡಿದ್ದಾರೆ ಶಾಂಭವಿ ಇವತ್ತು ಅಮ್ಮನ ಬಗ್ಗೆ ಮಾತ್ರ ಮಾತಾಡುದು ಅಂತ.
ಹೌದು.
ಹಾಡು ಹಾಡುದು ಅಮ್ಮನಿಗೆ ಗೊತ್ತಿಲ್ಲ. ಸಡನ್ಲಿ ನೀನು ಹಾಡುವಾಗ ಅಮ್ಮನಿಗೆ ನಗು ಬಂತು, ಯಾವುದಪ್ಪ ಈ ಹಾಡು ಅಂತ ಅಲ್ಲ?
ಹ್ಮ್, ಹೌದು.
<laughs> ಆದ್ರೂ ಶಾಂಭವಿಗೆ ಹಾಡು ಅಂತ ಕೂಡ ಆಯ್ತು, ತೊಂದ್ರೆ ಇಲ್ಲ. ಎರಡು ಲೈನ್ ಹಾಡಿದ್ಯಾ ಅಲ್ವಾ?
ಹೌದು.
ತುಂಬಾ ಖುಷಿ ಆಯ್ತು. ಅಮ್ಮನ ಬಗ್ಗೆ ಹೇಳಿ ಆಯ್ತಾ?
ಆಯ್ತು.
ಆಯ್ತಲ್ಲ? ಹೀಗೆ ಕಾಲ್ ಮಾಡ್ತಾ ಇರು, ಹೀಗೆ ಮುದ್ ಮುದ್ದಾಗಿ ಮಾತಾಡ್ತಾ ಇರು, ಓಕೆನಾ? Thank you, bye.
Thank you.